ಇದೇ ಮಾರ್ಚ್ 14ಕ್ಕೆ ಅಮರೇಶ್ವರ ಜಾತ್ರೆ, ಅಮರೇಶ್ವರ ಗುರು ಗಜದಂಡ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯ. ಬಸವ ಪಟ್ಟ ಕಂಕಣ ಕಟ್ಟುವ ಮೂಲಕ ಜಾತ್ರೆಗೆ ಚಾಲನೆ. ಇದೇ ಮಾರ್ಚ್ 14 ಶುಕ್ರವಾರ ಹೋಳಿ ಹುಣ್ಣಿಮೆ ದಿನದಂದು ಜರುಗುವ ಪುರಾಣ ಪ್ರಸಿದ್ಧ ಅಮರೇಶ್ವರ ಜಾತ್ರೆಗೆ ಅಮರೇಶ್ವರ ಗುರು ಗಜದಂಡ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಬುಧವಾರ ಬಸವಪಟ್ಟಣ ಕಂಕಣ ಕಟ್ಟುವ ಮೂಲಕ ಜಾತ್ರೆಗೆ ಚಾಲನೆ ನೀಡಿದರು. ಇದಕ್ಕೂ ಮುನ್ನ ಮಂಗಳವಾರ ರಾತ್ರಿ 11 ಗಂಟೆಗೆ ಹೊನ್ನಳ್ಳಿಯಿಂದ ಕಳಸ ಎರಡೋಣದಿಂದ ಉತ್ಸವ ಮೂರ್ತಿಯೊಂದಿಗೆ ಶ್ರೀ ದೇವರ ಗುರುಗಳ ಸಕಲ ವಾದ್ಯ ಮೇಳಗಳೊಂದಿಗೆ ದೇಗುಲಕ್ಕೆ ಆಗಮಿಸಿದರು. ಮಾರ್ಚ್ 12 ಬುಧವಾರ ಸಂಜೆ 4:30ಕ್ಕೆ ಶ್ರೀದೇವರ ಪ್ರಥಮ ಉತ್ಸವ ಮುಗಿಸಿಕೊಂಡು ಸಂಜೆ 6 ಗಂಟೆಗೆ ಶ್ರೀ ಗುರುಗಳ ಗುರುಗುಂಟ ಸಂಸ್ಥಾನಕ್ಕೆ ಪ್ರಯಾಣ ಬೆಳೆಸಿ ರಾಜವಂಶಸ್ಥರಿಗೆ ಜಾತ್ರೆಗೆ ಬರುವಂತೆ ಆತಿಥ್ಯ ನೀಡಿ ರಾತ್ರಿ 10:30 ಗಂಟೆಯಿಂದ ಸಂಸ್ಥಾನದ ರಾಜಬೀದಿಯಲ್ಲಿ ಅಹೋರಾತ್ರಿಯವರೆಗೂ ಶ್ರೀದೇವರ ಕಳಸ ಮೆರವಣಿಗೆ ಹಾಗೂ ಪುರವಂತಿಕೆ ಸೇವಾವಧಿಗಳು ಜರುಗುತ್ತವೆ. ಮಾರ್ಚ್ 17ರಂದು ಗೊಂತಗೋಲ ಸಂಸ್ಥಾನದಿಂದ ಶ್ರೀ ಅಮರೇಶ್ವರ ಸುಕ್ಷೇತ್ರಕ್ಕೆ ಶ್ರೀಗಳು ಕಳಸ ಪಲ್ಲಕ್ಕಿಯೊಂದಿಗೆ ಆಗಮಿಸುತ್ತಾರೆ. ಮಾರ್ಚ್ 14 ಶುಕ್ರವಾರದಂದು ಬೆಳಗ್ಗೆ 6 ಗಂಟೆಗೆ ಶ್ರೀ ಗುರುಗಳ ದೇವಾಲಯಕ್ಕೆ ಆಗಮಿಸಿ 9 ಗಂಟೆಗೆ ಜರುಗುವ ತೃತೀಯೋತ್ಸವದಲ್ಲಿ ಪಾಲ್ಗೊಳ್ಳುವವರು. ಮಧ್ಯಾಹ್ನ 2 ಗಂಟೆಗೆ ರಥಕ್ಕೆ ಕಳಸಾರೋಹಣದ ನಂತರ ಸಂಜೆ 6:30 ಗಂಟೆಗೆ ರಾಜ್ಯ ಸೇರಿ ನೆರೆ ರಾಜ್ಯಗಳ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ರಥೋತ್ಸವ ಜರುಗುತ್ತೆ. ಮಾರ್ಚ್ 17 ಸೋಮವಾರ ದನಗಳ ಜಾತ್ರೆ, 19 ಬುಧವಾರ ಹೊಂಡ ತೊಳೆದು ರಥದ ಕಳಸ ಇಳಿಸಿ ರಾತ್ರಿ 8 ಗಂಟೆಗೆ ಶ್ರೀ ಗುರುಗಳ ಪಲ್ಲಕ್ಕಿ ಉತ್ಸವದೊಂದಿಗೆ ಪಾದಗಟ್ಟೆಯವರೆಗೂ ತೆರಳಿ ಬಸವಪಟ್ಟಣ ಇಳಿಸುತ್ತಾರೆ. ನಂತರ ಸಕಲ ವಾದ್ಯ ಮೇಳಗಳೊಂದಿಗೆ ಮೆಟಮರಡಿಗೆ ಹೋಗಿ ಶ್ರೀ ಅಮರೇಶ್ವರ ದೇವರನ್ನ ಸಂಸ್ಥಾನಕ್ಕೆ ಕರೆದುಕೊಂಡು ಬರುತ್ತಾರೆ. ಹೀಗೆ 11 ದಿನಗಳ ಕಾಲ ಧಾರ್ಮಿಕ ಕಾರ್ಯಕ್ರಮಗಳು ಸುಕ್ಷೇತ್ರದಲ್ಲಿ ಕಳೆಗಟ್ಟಿರುತ್ತವೆ. Anand Turvihal, NKS TV4 news, Lingasugur.